ನಿನ್ನ ಹೆಸರು?
ಶಾಂತಮ್ಮ.
ಯಾವ ಊರು?
ಎರಗಳು.
ಯರಗೋಳ್. ಈಗ ಯಾವ ಊರಾಗಿದ್ದಿ?
ಆಡ್ಕೆ.
ಹ್ಞೂ, ಒಂದು ಹಾಡು ಹಾಡು ನೋಡಮ್ಮ.
ಏರಳೆ ಸೋಬದುರ ಬೀಳನ್ನ ಬೆಳಗುದರಿ, ಏರಳೆ ಸೋಬದುರ ಆ ಬಂದಳೆ ತನ್ನ ಅಣ್ಣರ ಮನಿ ಸೋಬಾನವೇ, ಬಂದಳೆ ತನ್ನ ಅಣ್ಣರ ಮನಿ ಸೋಬಾನವೇ. ಹಿಂದಿಲ್ದ ಸುಭದ್ರ ಬಂದಮ್ಮ ಬಾಳ ದಿನಕ್ಕೆ, ಹಿಂದಿಲ್ದ ಸುಭದ್ರ ಬಂದಮ್ಮ ಬಾಳ ದಿನಕ್ಕೆ, ಕುಂದರೆ ಕರಿಮಣ್ಯ ಸೌಕಿ ಸೋಬಾನವೇ, ಕುಂದರೆ ಕರಿಮಣಿ ಚೌಕಿ ಸೋಬಾನವೇ. ಹಿಂದಿಲ್ದ ಸುಭದ್ರ ಬಂದಮ್ಮ ಬಾಳ ದಿನಕ, ಹಿಂದಿಲ್ದ ಸುಭದ್ರ ಬಂದಮ್ಮ ಬಾಳ ದಿನಕ, ಕುಂದರೆ ಕರಿಮಣಿ ಚೌಕಿ ಸೋಬಾನವೇ, ಕುಂದರೆ ಕರಿಮಣಿ ಚೌಕಿ ಸೋಬಾನವೇ. ಕುಂದರ ಬಂದಿಲ್ಲೋ ನಿಂದರ ಬಂದಿಲ್ಲೋ, ಕುಂದರ ಬಂದಿಲ್ಲೋ ನಿಂದರ ಬಂದಿಲ್ಲೋ, ಅಣ್ಣ ನಿನ್ನ ಮಗಳಿ ಬೇಡಿ ಬಂದ ಸೋಬಾನವೇ, ಅಣ್ಣ ನಿನ್ನ ಮಗಳಿ ಬೇಡಿ ಬಂದ ಸೋಬಾನವೇ. ಇವತ ಬಂದಕಿ ಮೊನ್ನೆನ್ನ ಬರದಿತ್ತ, ಇವತ ಬಂದಕಿ ಮೊನ್ನೆನ್ನ ಬರದಿತ್ತ, ಮೊನ್ನೆಗೆ ಎಂಟ ದಿನ ಕವರೌರೆ ಸೋಬಾನವೇ, ಮೊನ್ನೆಗೆ ಎಂಟ ದಿನ ಕವರೌರೆ ಸೋಬಾನವೇ. ಕರರು ಬಂದು ರುಳಿನ ಸರ ಹಾಕ್ಯಾರೆ, ಕರರು ಬಂದು ರುಳಿನ ಸರು ರೇ, ಆ ಸರ ತೆಗೆಣ್ಣ ಈ ಸರವ ಕಣ್ಣ, ಆ ಸರ ತೆಗೆಣ್ಣ ಈ ಸರವ ಕಣ್ಣ, ಬಡವರ ಸುಭದ್ರ ಸೋಸಿ ಕರಿರೇಣ ಸೋಬಾನವೇ, ಬಡವರ ಸುಭದ್ರ ಸೋಸಿ ಕರಿರೇಣ ಸೋಬಾನವೇ. ಆ ಸರ ತೆಗಲಾರ ಈ ಸರವ ಕಾಲಾರ, ಆ ಸರ ತೆಗಲಾರ ಈ ಸರ ಕಾಲಾರ, ಬಡವರ ಸುಭದ್ರ ಸೋಸಿ ಕರಿಲಾರೆ ಸೋಬಾನವೇ, ಬಡವರ ಸುಭದ್ರ ಸೋಸಿ ಕರಲಾರೆ ಸೋಬಾನವೇ. ಸಿಟ್ಟನ್ನ ಸಿಟ್ಟಿಲೆ ಹೇರಳೆ ಸುಭದ್ರ, ಸಿಟ್ಟನ್ನ ಸಿಟ್ಟಿಲೆ ಹೇರಳೆ ಸುಭದ್ರ, ಬಂದಳೆ ತನ್ನ ಅವರ ಮನಿ ಸೋಬಾನವೇ, ಬಂದಳೆ ತನ್ನ ಅವರ ಮನಿ ಸೋಬಾನವೇ.
ಏನಮ್ಮ ಒಳಗಿದ್ದ ಅಭಿಮಾನ ಓಡಿ ಹೊರಕ್ಕೆ ಬಂದ, ಒಳಗಿದ್ದ ಅಭಿಮಾನ ಓಡಿ ಹೊರಕ್ಕೆ ಬಂದ, ಏನ ಸುದ್ದಿಯನ್ನ ಹಾಡದ ಸೋಬಾನವೇ, ಇಂಥ ಸುದ್ದಿ ನನ್ನ ಹಾಡದಮ್ಮ ಸೋಬಾನವೇ. ಇಂಥ ಸುದ್ದಿ ಇಲ್ಲೋ ಮಗನೇ ಮಾವ ಮಗಳಿಗೆ ಕೊಡೋಲಂದ ಸೋಬಾನವೇ, ಮಾವ ಮಗಳಿಗೆ ಕೊಡೋಲಂದ ಸೋಬಾನವೇ. ಸಿಟ್ಟನ್ನ ಸಿಟ್ಟಿಲೆ ಏರನೇ ಅಭಿಮಾನ, ಸಿಟ್ಟನ್ನ ಸಿಟ್ಟಿಲೆ ಏರನೇ ಅಭಿಮಾನ, ಬಂದಾನೆ ಮಾವರ ಮನೆಗೆ ಸೋಬಾನವೇ, ಬಂದಾನೆ ಮಾವರ ಮನೆಗೆ ಸೋಬಾನೆ. ಎಂದಿಲ್ದ ಅಭಿಮಾನ ಬಂದಪ್ಪ ಬಹಳ ದಿನಕ, ಎಂದಿಲ್ದ ಅಭಿಮಾನ ಬಂದಪ್ಪ ಬಹಳ ದಿನಕ್ಕೆ, ಕುಂದರೆ ಕರಿಮಣಿ ಚೌಕಿ ಸೋಬಾನವೇ, ಕುಂದರೆ ಕರಿಮಣಿ ಚೌಕಿ ಸೋಬಾನವೇ. ಕುಂದರ ಬಂದಿಲ್ಲೋ ನಿಂದರ ಬಂದಿಲ್ಲೋ, ಕುಂದರ ಬಂದಿಲ್ಲೋ ನಿಂದರ ಬಂದಿಲ್ಲೋ, ಮಾವ ಮಗಳಿಗೆ ಕೊಡೋಲಂದ ಸೋಬಾನವೇ, ಮಾವ ನಿನ್ನ ಮಗಳಿಗೆ ಕೊಡೋಲಂದ ಸೋಬಾನೆ. ಒಳಗಿದ್ದ ಅಭಿಮಾನ ಒಳಗಿದ್ದ ಕನಕಂಗಿನ ಓಡಿ ಹೊರಕ್ಕೆ ಕರರಿ, ಒಳಗಿದ್ದ ಕನಕಂಗಿನ ಓಡಿ ಹೊರಕ್ಕೆ ಕರರಿ, ಯಾರೀ ಮಗಳಿ ಅಂತ ಕೇಳಾರೆ ಮಾವ ಸೋಬಾನವೇ, ಯಾರು ಮಗಳಿ ಅಂತ ಕೇಳೋ ಮಾವ ಸೋಬಾನೆ. ಒಳಗಿದ್ದ ಕನಕಂಗಿ ಓಡಿ ಹೊರಕ್ಕೆ ಬಂದ, ಒಳಗಿದ್ದ ಕನಕಂಗಿ ಓಡಿ ಹೊರಕ್ಕೆ ಬಂದ, ಯಾರು ಮಗಳು ಮಗಳೇ ಯಾರೋ ನೀನು ಸೊಸಿ ಅಂತ ಕರೀರಣ್ಣ ಸೋಬಾನವೇ. ಅವರ ಸೊಸಿಯ ನಾನಲ್ಲ, ಇವರ ಸೊಸಿಯೋ ನಾನಲ್ಲ, ಬಡವರ ಸುಭದ್ರ ಸೊಸಿ ನಾನೇ ಸೋಬಾನವೇ, ಬಡವರ ಸುಭದ್ರ ಸೊಸಿ ನಾನೇ ಸೋಬಾನವೇ. ಸಿಟ್ಟನ್ನ ಸಿಟ್ಟಿಲೆ ಕನಕಂಗಿನ ತಗೊಂಡು ಓಡಿ ಬಂದಾನೆ ಸೋಬಾನವೇ, ಸಿಟ್ಟನ್ನ ಸಿಟ್ಟಿಲೆ ಕನಕಂಗಿನ ತಗೊಂಡು ಓಡಿ ಹೊರಕ್ಕೆ ಬಂದ ಸೋಬಾನವೇ.